ಎಲ್ರಿಗೂ ನಮಸ್ಕಾರ. ಯಾರ್ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನನ್ನು ಪ್ರೋತ್ಸಾಹಿಸಿ ಅಂತ ನಾನು ಕೇಳ್ಕೊತೀನಿ. ಈ ವರ್ಷದ ದೀಪಾವಳಿ ಹಬ್ಬವನ್ನು, ಧನಲಕ್ಷ್ಮಿ ಹಬ್ಬವನ್ನು ಹೇಗೆ ಆಚರಿಸೋದು, ಈ ವರ್ಷ ದೀಪಾವಳಿಯ ಧನಲಕ್ಷ್ಮಿ ಪೂಜೆಯನ್ನು ಹೇಗೆ ಆಚರಿಸೋದು, ಯಾವತ್ತು ಆಚರಿಸೋದು ಅಂತ ನಾನು ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಈ ಸತಿ ವಿಶೇಷವಾಗಿ 20ನೇ ತಾರೀಕು ಸೋಮವಾರ ಬಂದಿರೋ ಅಂಥದ್ದು. ನಾವು ಈ ಒಂದು ಅಮಾವಾಸ್ಯೆ ದಿನ ಧನಲಕ್ಷ್ಮಿ ಪೂಜೆ ಮಾಡೋದ್ರಿಂದ ಹೆಚ್ಚು ಫಲ ನಮಗೆ ಸಿಗುತ್ತದೆ. ಹಾಗಾಗಿ ಈ ಒಂದು ಧನಲಕ್ಷ್ಮಿ ಪೂಜೆಯನ್ನು ಅಮಾವಾಸ್ಯೆ ದಿನ ಅಂದರೆ ಸೋಮವಾರ ಸಂಜೆ 6:30ರಿಂದ 8:15 ಧನಲಕ್ಷ್ಮಿ ಪೂಜೆಯನ್ನು ಮಾಡುವಂಥದ್ದು. ಈ ಅಮಾವಾಸ್ಯೆ ಸೋಮವಾರ ಸ್ಟಾರ್ಟ್ ಆದರೆ ಮಂಗಳವಾರ ಮುಕ್ತಾಯ ಆಗುತ್ತೆ. ಮಂಗಳವಾರ ಸಂಜೆ ನಾವು ಲಕ್ಷ್ಮೀ ಪೂಜೆ ಮಾಡಲಿಕ್ಕಾಗಲ್ಲ, ಹಾಗಾಗಿ ಸೋಮವಾರನೇ ಮಾಡ್ಕೊಳ್ಬೇಕಾಗುತ್ತೆ ನಾವು ಧನಲಕ್ಷ್ಮಿ ಪೂಜೆಯನ್ನು. ಹಾಗಾಗಿ ವಿಶೇಷವಾಗಿ ಈ ಒಂದು ಧನಲಕ್ಷ್ಮಿ ಪೂಜೆಯನ್ನು ಮಾಡೋದ್ರಿಂದ ಹೆಚ್ಚು ಫಲ ನಮಗೆ ಸಿಗುತ್ತೆ. ನೀವು ಕಳಸನಾದರೂ ಪ್ರತಿಷ್ಠಾಪನೆ ಮಾಡಿ ಈ ಒಂದು ಪೂಜೆಯನ್ನು ಮಾಡ್ಬೋದು, ಇಲ್ಲ ಅಂದರೆ ಲಕ್ಷ್ಮಿಯ ಒಂದು ಫೋಟೋವನ್ನು ಇಟ್ಟು ಕೂಡ ಈ ಪೂಜೆಯನ್ನು ಮಾಡ್ಬೋದು. ಹಿಂದೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಏನು ಲಕ್ಷ್ಮಿಯ ಪೂಜೆ ಮಾಡಿದ್ರಿ ಅದೇ ರೀತಿಯಲ್ಲಿ ಪೂಜೆಯನ್ನು ಮಾಡುವಂಥದ್ದು. ಈ ಒಂದು ಪೂಜೆಯನ್ನು ಮಾಡಿ ನಂತರ ಲಕ್ಷ್ಮೀ ಪೂಜೆಯ ಮಾಡುವ ಮೊದಲು ಗಣೇಶನಿಗೆ ಪೂಜೆ ಮಾಡುವಂಥದ್ದು. ಗಣೇಶನಿಗೆ ಪೂಜೆ ಮಾಡಿದ ನಂತರ ಲಕ್ಷ್ಮಿಯ ಪೂಜೆ ಮಾಡುವಂಥದ್ದು. ನಾನು ಹೇಳಿದ್ದೆ ಗಣೇಶನ ವಿಗ್ರಹ ಇಟ್ಟು ಪೂಜೆ ಮಾಡ್ಬೋದು. ಗಣೇಶನ ವಿಗ್ರಹ ಇರಲಿಲ್ಲ ಅಂದರೆ ಸಗಣಿ ಗರ್ಕೆ ಇಟ್ಟು ಪೂಜೆ ಮಾಡುವಂಥದ್ದು. ಸಗಣಿನೂ ಸಿಗಲಿಲ್ಲ ಅಂದರೆ ಅರ್ಶಿನ ಕಲಿಸ್ಬಿಟ್ಟು ಸಗಣಿ ರೂಪದಲ್ಲಿ ಗಣೇಶನ ಪ್ರತಿರೂಪ ಮಾಡಿ ಅದಕ್ಕೆ ಏನು ಅಕ್ಕೆ ಪತ್ರೆ ಇಟ್ಟು ಕೂಡ ಗಣೇಶನನ್ನು ಪೂಜೆ ಮಾಡುವಂಥದ್ದು. ನಂತರ ಒಂದು ಧನಲಕ್ಷ್ಮಿಗೆ 5 ಥರ ಹಣ್ಣು, ತಾಂಬೂಲ ಮತ್ತು ಏನೋ ನೈವೇದ್ಯವನ್ನು ಇಟ್ಟು ಪೂಜೆ ಮಾಡಿ ಮನೆಯಲ್ಲಿ ವಿಶೇಷವಾಗಿ ಆಸ್ತಿ ಪತ್ರ, ದುಡ್ಡು, ಒಡವೆ ಇದ್ದರೆ ಒಂದು ತಟ್ಟೆಯಲ್ಲಿ ದೇವರ ಪಕ್ಕದಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ಹೆಚ್ಚು ಫಲ ಸಿಗುತ್ತೆ, ಅದು ಇನ್ನಷ್ಟು ಅಭಿವೃದ್ಧಿಯಾಗುತ್ತೆ. ಹಾಗಾಗಿ ಈ ಒಂದು ಧನಲಕ್ಷ್ಮಿ ಪೂಜೆಯಲ್ಲಿ ನೋಡ್ಬೋದು ಸೇಟುಗಳು ಎಲ್ಲ ಯಾವ ದಿನ ಪೂಜೆ ಮಾಡ್ತಾರೆ ಅಂತ. ಅವರು ಅವತ್ತೇ ಅಂಗಡಿಗಳ ಪೂಜೆ ಮಾಡ್ತಾರೆ, ಆಫೀಸ್ ಪೂಜೆ ಮಾಡ್ತಾರೆ. ಹಾಗಾಗಿ ನಾವು ಕೂಡ ಆ ದಿನ ಪೂಜೆ ಮಾಡೋದ್ರಿಂದ ನಮಗೆ ಹೆಚ್ಚು ಫಲ ಸಿಗುತ್ತೆ. ವಿಶೇಷವಾಗಿ ಆ ದಿನ ಧನಲಕ್ಷ್ಮಿ ಪೂಜೆ ದಿನ ಬಾಗಿಲಿಗೆ ಪೂಜೆ ಮಾಡಿ ಬಾಗಿಲಲ್ಲಿ ದೀಪ ಹಚ್ಚುವಂಥದ್ದು, ತುಳಸಿಗೆ ಪೂಜೆ ಮಾಡಿ ತುಳಸಿಗೆ ದೀಪವನ್ನು ಹಚ್ಚುವಂಥದ್ದು. ಈ ಪೂಜೆಯೆಲ್ಲ ಮುಗಿದ ನಂತರ ನೀವು ದಾನವನ್ನು ಮಾಡುವಂಥದ್ದು. ಯಾವ ದಾನ ಮಾಡಬೇಕು? ಹಣವನ್ನು ದಾನ ಮಾಡ್ಬೋದು, ವಸ್ತ್ರ ದಾನ ಮಾಡ್ಬೋದು, ಆಹಾರ ದಾನ ಮಾಡ್ಬೋದು. ಆ ಧನಲಕ್ಷ್ಮಿ ಹಬ್ಬದ ದಿನ ನಾವು ಈ ಒಂದು ದಾನವನ್ನು ಮಾಡೋದ್ರಿಂದ ನಾವು ಒಂದು ಪಟ್ಟು ದಾನ ಮಾಡಿದ್ರೆ ಅದು 10 ಪಟ್ಟು ಬರುವುದು ಅಂತ ಒಂದು ನಂಬಿಕೆ ಇದೆ. ಹಾಗಾಗಿ ಏನು ನಿಮಗೆ ಕಷ್ಟ ಇರೋರಿಗೆ, ಸಮಸ್ಯೆ ಇರೋರಿಗೆ ಏನು ಹಣದ ರೂಪದಲ್ಲಿ ಒಂದು ದಾನ ಮಾಡಿದ್ರೆ ಮತ್ತಷ್ಟು 10ರಷ್ಟು ನಿಮಗೆ ಬರುತ್ತದೆ. ಹಾಗಾಗಿ ಈ ಒಂದು ದಾನವನ್ನು ಕೂಡ ಈ ಒಂದು ಹಬ್ಬದಲ್ಲಿ ಮಾಡುವಂಥದ್ದು. ಈ ಒಂದು ಲಕ್ಷ್ಮೀ ಪೂಜೆ ಯಾರು ಬೇಕಾದರೂ ಮಾಡ್ಬೋದು. ತುಂಬ ವಿಶೇಷವಾದ ಧನಲಕ್ಷ್ಮಿ ಪೂಜೆ. ಧನಲಕ್ಷ್ಮಿ ಅಂದರೆ ಹಣವನ್ನು ಆಕರ್ಷಿಸುವಂಥವಳು. ಹಾಗಾಗಿ ಅಮಾವಾಸ್ಯೆ ದಿನ ಬಂದು ಈ ಒಂದು ಹಬ್ಬವನ್ನು ಆಚರಣೆ ಮಾಡೋದ್ರಿಂದ ನಮಗೆ ವಿಶೇಷ ಫಲಗಳು ಸಿಗುತ್ತೆ. ನಮ್ಮಲ್ಲಿ ಏನಿದೆಯೋ ಅದನ್ನೇ ಕೂಡ ಇಟ್ಟು ನಾವು ದೇವ್ರಿಗೆ ಪೂಜೆ ಮಾಡೋದ್ರಿಂದನೂ ಕೂಡ ನಮಗೆ ಫಲ ಸಿಗುತ್ತೆ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you. ನಮಸ್ಕಾರ.